ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಮ್ಮ ಸಮಾಜದಲ್ಲಿ ಉನ್ನತ ಮಟ್ಟದ ಶಿಕ್ಷಣ ಪಡೆದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಇನ್ನು ರಾಜ್ಯದಲ್ಲಿ ವಿದ್ಯಾವಂತರ ಸಂಖ್ಯೆ ಹೆಚ್ಚಿನ ಮಟ್ಟದಲ್ಲಿ ದಿನದಿಂದ ದಿನಕ್ಕೆ ಏರಿಕೆ ಆಗುತ್ತಲೇ ಇದೆ. ಆದ್ರೆ ವಿದ್ಯೆ ಕಲಿತ ಬುದ್ಧಿವಂತರು ಬೀದಿ ಪಾಲಾಗ್ತಿದ್ದಾರೆ. ಅಯ್ಯೋ, ವಿದ್ಯಾವಂತರು ಯಾಕೆ ಬೀದಿ ಪಾಲಾಗ್ತಿದ್ದಾರೆ ಅಂತ ನೀವು ಕೂಡ ಅನುಮಾನವನ್ನ ವ್ಯಕ್ತಪಡಿಸ್ತಿರ್ಬೋದಲ್ವಾ? ಇಲ್ಲಿದೆ ಒಂದು ಸ್ಪಷ್ಟ ಚಿತ್ರಣ. ಇತ್ತೀಚೆಗೆ ಓದಿದವರಿಗೆ ಕೆಲಸ ಸಿಗ್ತಾ ಇಲ್ಲ. ಕೆಲಸ ಸಿಕ್ಕರು ಅದು ಕಡಿಮೆ ಸ್ಯಾಲ್ರಿಗೆ. ಒಂದು ವೇಳೆ ಕೆಲಸ ಸಿಗೋದು ಅಷ್ಟು ಸುಲಭದ ಮಾತಲ್ಲ. ಸಾಕಷ್ಟು ಪ್ರಯತ್ನ ಪಟ್ಟಾಗ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಸಿಗುತ್ತೆ. ಕಲಿತು ಕೆಲಸ ಹುಡ್ಕೋದೆ ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟಿದೆ ನೋಡಿ. ಈ ಕೆಲಸದ ವಿಚಾರಕ್ಕೆ ಧಾರವಾಡದಲ್ಲಿ ವಿದ್ಯಾರ್ಥಿಗಳು ಪ್ರೊಟೆಸ್ಟ್ ನಡೆಸಿದ್ದಾರೆ. ಈ ಪ್ರತಿಭಟನೆ ಸಂಪೂರ್ಣವಾಯ್ತಾ ಇಲ್ಲ ಅರ್ಧಕ್ಕೆ ಸ್ಟಾಪ್ ಆಯ್ತಾ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಧಾರವಾಡದಲ್ಲಿ ಖಾಲಿ ಇರುವಂತಹ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಬೇಕು, ಜೊತೆಗೆ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಕೊಂಡು ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಪ್ರತಿಭಟನೆಗಿಳಿದಿದ್ರು.
ಬೇರೆ ಮೈಕ್ ಇಲ್ವಾ ಒಂದು? ಬೇರೆ ಒಂದು ಮೈಕ್ ಇಲ್ವಾ? ಕೇಳ್ತಾ ಇಲ್ಲ.
ವಯೋಮಿತಿ ಹೆಚ್ಚಳ ಮಾಡೋದು ಸೇರಿದಂತೆ ಇತ್ಯಾದಿ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಆಗ್ರಹಿಸಿ ವಿವಿಧ ವಿದ್ಯಾರ್ಥಿ ಸಂಘಟನೆಗಳು ಧಾರವಾಡ ಚಲೋ ಎನ್ನುವಂತ ಹೊಸ ಹೋರಾಟಕ್ಕೆ ಕರೆ ನೀಡಿದ್ವು.
ಸ್ನೇಹಿತರೆ, ಒಂದು ನಿಮಿಷ ಎಲ್ಲರೂ ಕೇಳ್ರಿ. ಹಲೋ ಹಲೋ ಹಲೋ, ನಾವು ಅತ್ಯಂತ ಶಿಸ್ತಿನಿಂದ ಮಾಡ್ತಕ್ಕಂಥ ಸಂಘಟನೆ ಇದು, ಅತ್ಯಂತ ಶಿಸ್ತಿನಿಂದ ಮಾಡ್ತಕ್ಕಂಥ ಸಂಘಟನೆ.
ಆದ್ರೆ ಈ ಹೋರಾಟಕ್ಕೆ ಪೊಲೀಸರು ಪರವಾನಗಿ ನೀಡದೇ ಇದ್ರೂ ವಿದ್ಯಾರ್ಥಿ ಸಂಘಟನೆಗಳ ಮುಖಂಡರು ಹಾಗೆ ನೂರಾರು ವಿದ್ಯಾರ್ಥಿಗಳು ಸರ್ಕಾರಕ್ಕೆ ಹಾಗೆ ಪೊಲೀಸರಿಗೆ ಸೆಡ್ಡು ಹೊಡೆದು ಸೋಮವಾರ ಬೆಳಗ್ಗೆ ಧಾರವಾಡದ ಶ್ರೀನಗರ ಸರ್ಕಲ್ ಹತ್ತಿರ ಹೋರಾಟವನ್ನ ಆರಂಭಿಸಿಯೇ ಬಿಟ್ಟಿದ್ರು.
ನಿಮಿಷ ಎಲ್ಲ ದಯವಿಟ್ಟು ಕೂತ್ಕೊಳ್ಳಿ. ಆಕಾಂಕ್ಷಿಗಳು ದಯವಿಟ್ಟು.
ನೋಡಿ, ಈ ಕಡೆ ಧಾರವಾಡದ ಶ್ರೀನಗರದಲ್ಲಿ ವಿದ್ಯಾರ್ಥಿ ಸಂಘಟನೆಯವರು ಪ್ರೊಟೆಸ್ಟ್ ಅನ್ನ ಪ್ರಾರಂಭ ಮಾಡಿದ್ರು. ಇನ್ನು ಸ್ಥಳಕ್ಕೆ ಪೊಲೀಸ್ ಆಯುಕ್ತರಾದಂತಹ ಎನ್ ಶಶಿಕುಮಾರ್ ಅವರು ಭೇಟಿಯನ್ನ ಕೊಡ್ತಾರೆ. ಡಿಸಿಪಿ ಹಾಗೆ ಇನ್ಸ್ಪೆಕ್ಟರ್ಗಳು ಭೇಟಿಯನ್ನ ಕೊಡ್ತಾರೆ. ಆ ಸ್ಥಳಕ್ಕೆ ಪ್ರತಿಭಟನೆಗೆ ಅವಕಾಶ ಕೊಡದೇ ಇದ್ರೂ ಕೂಡ ನೀವು ಪ್ರತಿಭಟನೆ ನಡೆಸ್ತಿರೋದು ಯಾಕೆ ಅಂತ ಪೊಲೀಸರು ವಿದ್ಯಾರ್ಥಿಗಳನ್ನ ಪ್ರಶ್ನಿಸ್ತಾರೆ. ಇದರಿಂದ ಪೊಲೀಸರು ಹಾಗೆ ಹೋರಾಟಗಾರರ ಮಧ್ಯೆ ತೀವ್ರ ಮಾತಿನ ಚಕಮಕಿ ನಡೆಯುತ್ತೆ. ಕೊನೆಗೂ ಪೊಲೀಸರು ಪ್ರತಿಭಟನೆಗೆ ಅವಕಾಶವನ್ನ ಕೊಡದೆ ಶ್ರೀನಗರ ವೃತ್ತದಲ್ಲೇ ಪ್ರತಿಭಟನೆ ನಡೆಸ್ತಾ ಇದ್ದಂತ ವಿದ್ಯಾರ್ಥಿಗಳನ್ನ ವಶಕ್ಕೆ ಪಡೆದುಕೊಳ್ತಾರೆ.
ನಾ ಹಾಕ್ತೇನೆ ಶ್ರೀಧರಣ್ಣ, ನೀ ಬ್ರೇಕಿಂಗ್ ಮಾಡು ಪಟ್ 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 ಪಟ್.
ನಿಜಕ್ಕೂ ತಮ್ಮ ಒಂದು ಬೇಡಿಕೆಗಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಂತ ವಿದ್ಯಾರ್ಥಿಗಳನ್ನ ಪೊಲೀಸರು ವಶಕ್ಕೆ ಪಡೆಯುವಂತ ಅವಶ್ಯಕತೆ ಆದ್ರೂ ಏನಿತ್ತು? ಈ ಪ್ರತಿಭಟನೆ ಧಾರವಾಡದ ಜುಬ್ಲಿ ವೃತ್ತಕ್ಕೆ ಬಂದು ದೊಡ್ಡ ಮಟ್ಟದಲ್ಲೇ ನಡಿಬೇಕಾಗಿತ್ತು. ಆದ್ರೆ ಪೊಲೀಸರು ಈ ಒಂದು ಪ್ರತಿಭಟನೆಗೆ ಅವಕಾಶ ಕೊಡದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ಸಂಘಟನೆಯವರು ಶ್ರೀನಗರ ವೃತ್ತದಲ್ಲಿ ಪ್ರತಿಭಟನಾ ನಡೆಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅಲ್ಲಿಗೂ ಎಂಟ್ರಿ ಕೊಟ್ಟಂತ ಪೊಲೀಸರು ಆ ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಹಾಗಾಗಿ ಧರಣಿಗೆ ಬ್ರೇಕ್ ಹಾಕಿದ್ದಾರೆ. ಒಟ್ನಲ್ಲಿ ಈ ವಿಚಾರ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಇಲ್ವಾ, ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.